ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ ಆರು ಮಂದಿ ಹೋಗಿ ಒಳಗೋಗಿ ಹಂಗ ಆಟಾಡಸ್ತಾರ ನೋಡ ಹಂಗ ಆಡ್ಬೇಕಾಗ್ಯ ಆರು ಮಂದಿ ಬಿಡದಿಡ್ತಿರ್ತಾರ ಇದ್ರ ಬದ್ರ ನಿಂತ ಇಬ್ಬಿಬ್ರು ಕೂಡಿ ಅದ್ರೊಳಗೆ ಯಾರು ಹೆಚ್ಚ ಹೆಚ್ಚಾಗ್ತಾರಲ ಅವ್ರಂತಿ ಇದು ಯಾಕಂದ್ರೆ ಅವ್ರು ಶಾನದರಿಪಾ ಹೇಳಂದ್ರ ದೇವ್ರ ಅದಾನ ದೇವ್ರದಾನ ಇಲ್ಲ ಅಂದಿಲ್ಲ ಅದಕ್ಕೆ ನಮ್ಮ ಕವಿಗಳು ಏನ್ ಸಭಾ ಸಭಿಕರಿಗೆ ಶಿರವಾಗಿ ಹೇಳುವೇನೋ ದೈವ ದೇವರ ತಾಯಿ ತಂದೆ ಹೌದು ಈಗ ಶ್ರೀಶೈಲಕ್ಕೆ ಹೋಗ್ತೀವಿ ಸೋಲಾಪುರಕ್ಕೆ ಹೋಗ್ತೀವಿ ಪಂಡ್ರಾಪುರಕ್ಕೆ ಹೋಗ್ತೀವಿ ಹೆಂಗ ಮೂರು ಸಾವಿರ ರೂಪಾಯಿ ಗಾಡಿ ಬಾಡಿಗೆ ಮಾಡ್ಕೊಂಡು ಬೆಲ್ಲ ಬೇಳೆ ಕುದಿಸಿ ಹುರ್ನದ ಹೋಳಿಗೆ ಮಾಡ್ಕೊಂಡು ಮ್ಯಾಗ ಒಂದು ಕಿಲೋ ತುಪ್ಪ ತಗೊಂಡು ಹೋಗ್ತೀವಿ ಎಲ್ಲಿ ಶ್ರೀಶೈಲಮಲ್ಲಿ ಮಲ್ಲಿಕಾರ್ಜುನ ಎದಕ್ಕೆ ದೇವ್ರ ನೋಡ್ಬೇಕಂತ ಹೇಳಿ ಜಗತ್ತಿನೊಳಗೆ ಮನಿಯೊಳಗ ಜನ್ಮ ಕೊಟ್ಟಿರುವಂಥ ತಾಯಿಗೆ ತಂಗಡ ರೊಟ್ಟಿ ತಿನಿಸಿ ಕಲ್ಲ ದೇವರಿಗೆ ಹೋಳಿಗೆ ತಿನ್ನಿಸಿದ್ರೆ ಅದು ದೇವ್ರ ಅಲ್ಲ ಎಲ್ಲಿ ಐತಿ ದೇವ್ರ ಈ ಜಗ ತೋರಿಸ್ಬಿಟ್ಟದಲ್ಲ ಅಲ್ಲೇ ಅದ ತಾಯಿನ ದೇವ್ರ ತಾಯಿನ ಬಿಟ್ರ ಜಗತ್ತಿನೊಳಗ ಅನ್ಯ ದೇವರಿಲ್ಲ ಅದಕ್ಕೆ ಹೇಳು ಹೊರಗ ಹೋಗಿ ನೀನು ದೊಡ್ಡ ದೊಡ್ಡ ದೇವರಿಗೆ ರೊಕ್ಕ ಹಾಕಿ ರೂಪಾಯಿ ಹಾಕಿ ಬೇಳೆ ಹಾಕಿ ಬಂಗಾರ ಹಾಕಿ ತುಪ್ಪ ಹೋಳಿಗೆ ತಿನಿಸಿದ್ರ ದೇವರು ಒಲಿಯ ಜನ್ಮ ಕೊಟ್ಟಿರು ತಾಯಿಗೆ ಒಂದು ತುತ್ತ ಪಂಚಾಮೃತ ಉಣಸು ಮೂರು ತುತ್ತ ಕೂ ಮೂರು ಹತ್ತು ಕೂಳು ತುತ್ತ ಅಂದ್ರೆ ನೀನು ನಿನಗ ಅಲ್ಲೇ ದೇವರು ಸಿಗ್ತಾನ ಅದನ್ನ ಬಿಟ್ರ ಅನ್ಯ ದೇವರಿಲ್ಲ ಜಗತ್ತಿನೊಳಗ ಅದಕ್ಕೆ ಹೇಳ್ತಾರೆ ಕವಿಗಳು ನೋಡು ಜನನಿ ನೋಡು ಮನೆ ಮೊದಲು ಪಾಠ ಶಾಲೆ ಜನನಿ ತಾನಿ ಮೊಟ್ಟ ಮೊದಲಿನ ಗುರು ಮೊದಲ ತಾಯಿ ಗುರು ಮನೆ ಸಾಲಿ ಸುತ್ತಿರ್ಬೇಕಾದ್ರೆ ಮೊದಲ ಮನೆಯಾಗ ತಾಯಿ ಸಾಲಿ ಬೇಕು ಅದಕ್ಕೆ ನೋಡೋರು ಅವರು ಶಾಣೆ ಬಾಳ್ದಾರೆ ನೋಡೋಣ ಯಾವ್ಯಾವ ಯಾಕಲೆ ಬರ್ತಾರ ಇನ್ನ ಒಂದೇ ದಿವ್ಸ ಅಲ್ಲ ನಾಳೆ ಹೊತ್ತು ಅದು ನಾಳೆ ಹೊತ್ತು ಮುಣಿ ಕುಸ್ತಿ ಟೈಮ್ ಐತಿ ಒಂದು ಅವ್ರದ್ರೆ ಕುಸ್ತಿ ಸುದ್ದಾಗಿರ್ಬೇಕು ಒಂದು ನಮ್ದ್ರೆ ಕುಸ್ತಿ ಆಗಿರ್ಬೇಕು ಿಗೆ ಶಿರವಾಗಿ ಹೇಳುವೆ ಏ ದೈವ ದೇವರ ತಾಯಿ ತಂದೆ ಹಾವದೋ ಏ ಮನೆಯಲ್ಲಿ ದೇವರಿದ್ದ ಮರತ ಬಿದ್ದ ಬಿದ್ದೋ ದೇವರೆದ್ದ ಮರತ ಮರಿಗೆ ಬಿದ್ದೋ ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ ಭಕ್ತಿ ಬೇಕು

ಮಾಹಿತಿ ಸೌಮ್ಯ ಸದಾಚಾರ ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಾಡೇ ಬ್ಯಾಡ ಏ ನಾನು ನೀನು ಎಂಬ ಅಹಂಕಾರದಿಂದ ನಾನು ನೀನು ಎಂಬ ಅಹಂಕಾರದಿಂದ ಇವರ ಹಾಡ್ತಾ ಕೇಳ ತುಂದ ಕಾವ್ಯ ಭಕ್ತಿಯಿಂದ ನೇತ್ರಿಕ ದುಡಿದೇ ನೀನು ನಾವು ಒಂದೇ ಮಾರ್ಗ ಇಳಿವಾಗಿ ತನ್ನಂತೆ ಪರವೆಂದು ಭಾವಿಸಿ ನಡೆಯ ತನ್ನಂತೆ ಪರವೆಂದು ಭಾವಿಸಿ ಪರರೆಂದು ಭಾವಿಸಿ ನಡೆದ ತನಗೆ ಅಂದು ಯಾವ ದೋಷ ಯಾವತ್ತಲ ಏನ್ ಹೇಳ್ತಾರೆ ಕವಿಗಳು ಹೇಳ್ತಾ ಇದ್ದೀ ಮನೆಯಲ್ಲಿ ದೇವರಿದ್ದ ಮರತ ಮರಿಮಿಗೆ ಬಿದ್ದ ಹೊರಗ ಎಲ್ಲಿ ಸಿಗಬಹುದು

ದೇವ್ರ ಅದಾನಂದ್ರೆ ಏನ ಕರ್ಗ ಅದಾನು ಬಾಳಗದಾನೋ ಕೆಂಪಗದಾನೋ ಹಸರದಾನು ಯಾವ್ ಬಂದೂದ ಯಾವ ರೂಪದಾಗದೇವ್ರಿಡದ್ರೆ ಸಿಗತಾನುತಾನೋ ಗಾಳಿಗೆ ಬಿಟ್ಟರೆ ಹಾರತಾನೋ ಅದ ಯಾವ ರೂಪದಿ ಯಾವ ರೂಪದಾಗ ನಾಳೆ ನಾಳೆ ಹೊತ್ತು ಮುನ್ನ ಕೂಡದ ಕೈಯಾಗಿ ಹಿಡದ ತೋರ್ಸಬೇಕಾಗ್ತದ್ರೆ ಈ ಲಕ್ಷ್ಮಣ ಮಾಸ್ತಾರ டெபி படது குபி ஆர்ஸ் அந்த இது மசீபன மரியாதேவ் அது அவ்வளவு ரூபி ஆகல

ನಿಮಗೆ ಹೆಂಗ ರಾಯಭಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕಣದಾಳ ಊರ ತಾಲೂಕಾ ಜಿಲ್ಲಾ ಊರ ಸಮೇತ ನಿಮ್ಮದು ಠಿಕಾಣ ಹೇಳ ಆ ಪರಮಾತ್ಮನ ತಾಲೂಕ್ ಯಾವ್ದು ಜಿಲ್ಲಾ ಯಾವ್ದು ಠಿಕಾಣ ಯಾವ್ದು ಪರಮಾತ್ಮನ ಬೆಳೆಸಲಾಕ್ ಬಂದಿರಿ ನಮ್ಮ ಆದಿಶಕ್ತಿ ಯಾವಾರ್ ಕೇಳಿದಿರ್ತೀವಿ ಕೇಳಿ ನಮ್ಗೆ ಪ್ರಥಮದೊಳಗ ಆದಿಶಕ್ತಿ ಯಾವಾರ ಏನ್ ಇತ್ತು ಏನಿದಳು ಅಂತ ಕೇಳ್ತೀಪಾ ಅಂದ್ರ ಪ್ರಥಮದೊಳಗ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟ ದಿಕ್ಕ ಪಾಲಕರ ಇದಿಲ್ಲ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಅಷ್ಟ ದಿಕ್ಕ ಪಾಲಕರ ಯಾರ್ಯಾರು ಇರುಕಿತ್ತ ಮೊದಲ ಪ್ರಥಮದೊಳಗಿ ಪ್ರಕೃತಾದೇವಿ ಅಂತೇಳಿ ನಾಮ ಬಂದೈತಿ ಜ್ಯೋತಿ ಪರಮಾತ್ಮ ಅಂದ್ರೆ ನೀವು ಸ್ವಯಂ ಜ್ಯೋತಿ ಅಂದ್ರೆ ಎದಕಂತಾರು ಸ್ವಯಂ ಅಂದ್ರ ಸ್ವಂತ ಜ್ಯೋತಿ ಅಂದ್ರೆ ಬೆಳಕ ಸ್ವಯಂ ಅಂದ್ರ ಸ್ವಂತ ಜ್ಯೋತಿ ಅಂದ್ರೆ ಬೆಳಕ ಜ್ಯೋತಿ ಅಂದ್ರೆ ಗಂಡ ನಿನ್ನ ಲಾಕ್ಲೆ ಗಂಡ ಹಾಡವ್ರು ಯಾಕಳೆ ಆಗ್ತದೌದು ಆದ್ರೆ ಬೆಳಕ ಎದ್ರು ಹೊಟ್ಟಿಲೆ ಹುಟ್ಟತದರಿ ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟತದ ಹಂಗ ಕಾತ್ಲಿ ಹೆಣ್ಣು ಹೌದು ಸೂರ್ಯ ಚಂದ್ರ ನವಗ್ರಹ ಇದ್ರೆ ಎಲ್ಲಾ ಹುಟ್ಟುಕಿತ್ತ ಮೊದಲ ಕತ್ತಲಿಯುತ್ತೆ ಕತ್ತಲಿ ಕಾಳಂಬ್ರೆ ಕತ್ತಲಿ ಹೊಟ್ಟೆಲೆ ಸ್ವಯಂ ಜ್ಯೋತಿ ಬೆಳಕು ಹುಟ್ಟದ ಮೊದಲ ಅಂದ್ರ ನಾ ಅಂದ್ರೆ ಹಂಗ ಕತ್ತಲಿ ಹೊಟ್ಟಿಲಿ ಬೆಳಕ ಹುಟ್ಟಿದಂತ ಹಿಂಗ ನಾನು ಕಂಡೇನೋ ತಮ್ಮ ನೀನು ನನಗ ಕಂಡೇನೋ ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ ಈ ಕಡೆ ಅಲ್ಲಿ ಕಡೆ ಬಂದಪ್ಪ ನೋಡು ಅರವತ್ತಾರು ಕೋಟಿ ದೈತ್ಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ ಮೂವತ್ತ ಮೂರು ಕೋಟಿ ದೇವತೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣು ಕಲ್ಲ ಗಿಡ ಗಂಟಿ ಮುಳ್ಳ ಇವೆ ಎಲ್ಲ ಜನ್ಮ ತಾಳ್ಯಾವಲ್ಲ ಪ್ರಥಮದೊಳಗೆ ಹದಿಮೂರು ಮಂದಿ ಹೆಣ್ಮಕ್ಳಿದ್ರೆ ಪ್ರಕೃತ ದೇವಿ ಕಡಿದಿಂದ ಜನ್ಮ ತಾಳಿದವ್ ದಿತಿ ಅದಿತಿ ಕದ್ರೂ ವಿನಿ ನಾನಾ ತರ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು ಕಲ್ಲ ಮುಳ್ಳ ಗಿಡ ಗಂಟಿ ಇವು ಹುಟ್ಟ್ಯಾಂಡ್ ಆಧಾರ ಐತಿ ಕತ್ತಲಿ ಅಂದ್ರೆ ಹೆಣ್ಣ ಕತ್ತಲಿ ಒಳಗ ಬೆಳಕ ಹಚ್ಚಿಟ್ಟಿದ್ರ ಬೆಳಕ ಕಾಣತದ ಬೆಳಕಿನಾಗ ಬೆಳಕ ಹಚ್ಚಿಟ್ರ ಬೆಳಕ ಕಾಣ ನನ್ನಿಂದ ನೀ ಹುಟ್ಟಿವಿನ ಹಿಂದ ನಾ ಹುಟ್ಟಿಲ್ಲ ಇದು ನನ್ನ ಪಾಯ ಐತಿ ಪರಮಾತ್ಮ ಅಂದ್ರೆ ಕತ್ತಲಿ ಅಚ್ಚಿ ಕಡೆ ಎಲ್ಲಿದ ಅವ್ನ ಕೂನ್ ಏನೈತಿ ಕತ್ಲಿ ಅವ್ರಿಡ್ಕೊಂಡು ನಾ ಮಾತಾಡಿನಿ ಕತ್ಲಿ ಅಚ್ಚಿ ಕಡೆ ಎಲ್ಲ ಪರಮಾತ್ಮ ತಿಳಿಸ್ಕೊಡ್ತಾರ ಅವರು ಬಾಳ್ नमस्कार बोधी नम ಭಾವದಲ್ಲಿ ಬದಲಾಗಿ ಹುದಲ ಬಿದ್ದ ಹಾಳಾಗಿ ಹೋಗುತ್ತಾರ ಏನು ತಿಳಿಯದೆ ಮುಂದ ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರೆ ಹಾಳಾಗಿ ಹೋಗುತ್ತಾರ ಏನು ತಿಳಿಯದೆ ಮುಂದ ಹೊಳಿಯಾದೆ ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುದಿಲ್ಲ ಸಿಗುದಿಲ್ಲ ಯಾಕಂದ್ರ ಏ ತಮ್ಮದ್ ಹಾಂಗಲ್ಲ ಹೋಯ್ಪು ಈ ಜನ್ಮ ಹೆಂಗ ಇದನ್ನ ಹೊಳ್ಳೆ ಪಡಿದು ನಮ್ಮ ಕೈಯಾಗ ಐತಿ ಪಡೀಲಾರ್ದ ಇರುದು ನಮ್ ಕೈಯಾಗಲ್ಲ ಈಗ ಸಾವುಕಾರಿಕೆ ಹೆಂಗ ಎದ ಉದಾಹರಣೆ ಕೊಡ್ತಾನೆ ನಿನಗ ಎದಕ್ಕ ರಾಕಿ ರಾಕಿಗೆ ಸಾಹ್ಕಾರಿ ಹೋತಮ್ಮ ಮೈ ಮ್ಯಾಗ ಒಂದು ಹತ್ತು ತೊಲಿ ಬಂಗಾರ ಹಾಕೊಂಡ ಹತ್ತು ಬಳಿಗೆ ಹತ್ತು ಉಂಗ್ರ ಹಾಕೊಂಡು ಊರೆಲ್ಲ ಪೇರಿ ಹಾಕಿದ್ರೆ ಸಾವುಕಾರಿಕೆ ಅಲ್ಲ ಮೈ ಮ್ಯಾಗ ಕಮ್ಮದ್ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಅರಿವಿ ಹಾಕೊಂಡು ಊರೆಲ್ಲ ಪೇರಿ ಅಂದ್ರೆ ಸಾವ್ಕಾರಿಕೆ ಅಲ್ಲ ಹತ್ತು ನಾಲ್ಕು ಬ್ಯಾಂಕಿಗೆ ಹೋದಾನಂದ್ರ ಅದು ಶ್ರೀಮಂತಿಕೆಲ್ಲ ಸಾವುಕಾರಿಕೆ ಅಲ್ಲ ಸಾವ್ಕಾರಿಕತ್ತಾರ ಮನಿ ತನಕ ಹಸದ ಬಂದವಂಗ ತೂತ ತನ್ನ ಯಾವ ನೀಡಿತಿತ್ತಾನಲ್ಲ ಜಗದಾಗ ಅವನು ಬಿಟ್ಟರೆ ಮತ್ತೊಂದು ಸಾವ್ಕಾರಿಕ ಇಲ್ಲ ಅಂತ ಹೇಳ್ತಾನ ಕವಿ ದಾನದೊಳಗ ದಾನ ಅನ್ನ ದಾನ ಶ್ರೇಷ್ಠ ದಾನ ಧರ್ಮ ನನ್ನವರು ತನ್ನವರು ದೊಡ್ಡವರು ತಗ್ಗಿ ಬಾಗಿ ನಡೀತಿದ್ದಂದ್ರ ಬಾಳ ಚಲೋ ಇದ್ರಿ ಮನ್ಷ್ಯ ಹಂತವ ಬರಬಾರ್ದಿ ಸಾವತ ಹಿಂದ ಉಳಿದ ಮಂದಿ ನೆನೆಸ್ತದ ಊರಾಗಿ ಏನ್ರಿ ಯಾಕಡೆ ಮಾರಿ ಮಾಡುದು ಶಿಖಾಂಗ ಮಾತಾಡುದು ಮಂದಿದ ಬಡ್ಕೊಂಡು ತಿನ್ನು ನಿಂದು ಪಾಡದಲ್ವ ಎಪ್ಪ ಮನ್ನಿ ಮತ್ತೊಮ್ಮೆ ಹುಟ್ಟಿ ಬರ್ತೀವ ನನ್ನ ಅದಕ್ಕ ತಮ್ಮ ಇದು ನನ್ನವ್ರ ತನ್ನವರ ದೊಡ್ಡವ್ರ ಸಣ್ಣವ್ರ ದಾನ ಧರ್ಮ ಇದನ್ನ ಏನ ಆಪ ಕಲಿಸ್ತಾನ ಕಲಸಕ್ಕೆ ಮನಿ ಮನಿಯೊಳಗ ತಾಯಿನ ತಾಯಿನ ಬಿಟ್ಟರೆ ಅಪ್ಪನ ಕೈಲೇ ಕೆಲಸ ಆಗಂಗಿಲ್ಲ ಮತ್ತ ಒಂದ್ ಮಾತು ಹೇಳಿದ್ರು ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ವಿಚಾರ ಮಾಡ್ರಿ ಈಗ ಬರೀ ಒಂದು ಶೋರೂಮ್ ಗಾಡಿ ಖರೀದಿ ಮಾಡಿದಿವಂದ್ರ ಆ ಶೋರೂಮದ ಮಾಲಕ ಗಾಡಿ ಹಂಗ ಕೊಡಂಗಿಲ್ಲ ನಿನ್ನ ಹಿಂದ ಏನ್ರೇ ಆಸ್ತಿ ಐತಿ ಅಂತ ಹೇಳಿ ಮೊದಲ ನಿನ್ನ ಹಿಂದ ಏನ್ರ ಕುಡ್ಲಾಕ ಆಸ್ತಿ ಬೇಕಲ್ಲ ನಿನಗ ಕಂತ ಮುಟ್ಸೋದಾಗ್ಲಿಕ್ಕಂದ್ರೆ ನೀನು ಹೊಲಾರೆ ಮಾರಿ ಹಾಕ ನನ್ನ ಗಾಡಿ ಕಂತ ತುಂಬಕೋತು ಭರೋಸಾ ಇರ್ತದ

ಅಂತ್ಯಾಗ ಇದ್ರನ ಕುಡ್ಲಾಕ ಬರ್ತದ ಇವನು ಮೈ ಮ್ಯಾಗ ಹಾಕೋಲಕ್ಕ ಒಂದ್ ಅರಿವಿಲ್ಲ ಸರದ ಏನ ಜಾಗ ಇಲ್ಲ ಮೈ ಮ್ಯಾಗ ತೊಟ್ಟಿ ಬಂಗಾರ ಇಲ್ಲ ಮೈ ಎಲ್ಲ ಹುಲಿ ಚರ್ಮ ಸುತ್ತಕೊಂಡು ಮೈ ಬೂದಿ ಬಡ್ಕೊಂಡು ಸುಡಗಾ ಮೆಟ್ಟ ಮಾಡುವ ಅಂತವಂಗ್ರಾಗ ನಮಗ ಹ ಅದಕ್ಕೆ ನಮಗ ನಿಮಗ ಏನ ಇವ ಇವನ್ ಹತ್ತ ಏನೈತಿ ಅದಕ್ಕ ನೋಡುನು ಇದು ಅಲ್ಲದ ಮತ್ತೊಂದ್ ಮಾತು ಹೇಳಪ ಗರ್ತ್ಯರಿ ಗಂಡ ಬೇರೆ ಪತಿವ್ರತ್ಯರಿ ಗಂಡ ಬೇರೆ ಭೂಮಿಗೊಬ್ಬ ಗಾಂಡ ಅಂದ್ರೆ ಇನ್ಕತ ಇದು ದೇವ್ರ ಸುದ್ದಿ ಇದು ಗಾಂಡನ ಸುದ್ದಿ ಬತ್ರಿ ಕೇಳಿ ಬಂದ ತಮ್ಮ ಗಾಂಡ ಹೆಂಗ ಬೇರೆ ಆಗ್ಲಾಕ ಬರ್ತದ ಬರಂಗಿಲ್ಲ ಯಾಕಪ್ಪ ಅಂದ್ರ ಬಹಿರಂಗದಾಗಿರೋದು ಒಂದ ಗಾಂಡ ಇದು ಈ ಕಡೆ ತೊಗಲಿನ ಗಾಂಡ ಈ ಕಡೆ ಗಾಂಡ ಇದು ಬೇರೆ ಈ ಗಾಂಡನ ಸುದ್ದಿ ಕೇಳಿಲ್ಲ ನಿನಗ ಈ ಗಾಂಡ ನನಗ ಬೇಕಾಗಿಲ್ಲ ಅದಕ್ಕೊಂದು ಮಾತು ಹೇಳ ಯಾವ ಅಕ್ಕ ಮಹಾದೇವಿ ಕಲ್ಯಾಣ ಮಂಟಪದೊಳಗೆ ಹೋಗುತ್ತಾಳ ಅಲ್ಲಮ್ಮ ಪ್ರಭು ಸಿಂಹಾಸನ ಮೇಲೆ ಕೂತು ಕೇಳುತ್ತಾನ ಏನಂತ ಹೇಳಿ ಮಾಡಿದಪ್ಪ ಅಂದ್ರ ಸಾವಕಾಶ ಕಟ್ಟರಿ ಅದಕ್ಕೆ ನೀನು ನಮ ಕಲ್ಯಾಣ ಮಂಟಪದೊಳಗೆ ಬಂದಿ ಅಂದ್ರೆ ನಿನ್ನ ಗಂಡನ ಹೆಸರು ಹೇಳಿ ಒಳಗ ಅಂದವ ಇವ್ರ ಗತ್ ಆಕೆ ಅಂದ್ರು ಅಲ್ರಿ ಗುರುಗಳ ನಿಮಗೆ ಇನ್ನ ಅಜ್ಞಾನದ ಅದಿರಿ ನೀವು ನಿಮ್ಗಿನ ಭವಿಷ್ಯ ಕಂಡು ತಿರದ ಕಾಣಂಗಿಲ್ಲ ಅಂದ್ರು ಅವಾಗ ಹೇಳ್ತಾಳ ನಾನು ಆ ಕಡೆ ಅಂತ ಇಂತ ಕಾಮ ಕ್ರೋಧ ಲೋಭ ಮೋಹ ಗಾಂಡನ ಬಿಟ್ಟು ನನಗೆ ಬೇಕಾಗಿಲ್ಲದು ನನಗೆ ಆ ಗಾಂಡ ಬೇಕಾಗಿಲ್ಲ ಅಂಗವೇ ಸತಿಯನ್ನು ಒಳಗಿರುವಂತ ಲಿಂಗವೇನಗ ಪತಿ ಇದನ್ನ ಬಿಟ್ಟರೆ ನನಗ ಅನ್ನ ಗಂಡ ಸುದ್ದಿನ ಬಿಟ್ಟು ಬಿಟ್ಟೊಳಕಿ ಅವಾಗ ಸಾಕ್ಷಾತ್ ಅಲ್ಲಮ್ಮ ಪ್ರಭು ಚಂಡ ಹಾಕಿ ಶರಣ ಮಾಡಿ ಒಳಕಿನ ಹಂಗೆ ಒಂದು ಬಹಿರಂಗದ ಗಂಡ ಒಂದು ಅಂತರಂಗದೊಳಗಿನ ಗಂಡ ಇದು ಜೀವಾತ್ಮ ಅಂದ್ರ ಗಂಡ ಶರೀರ ಅಂದ್ರೆ ಹ್ಯಾಂಡಿ ಖರೆ ಗಂಡ ದೊಡ್ಡದ ಅವ್ರ ಲೆಕ್ಕಲೆ ದೊಡ್ಡದ ಗಂಡ ದೊಡ್ಡದಿತ್ತಂದ್ರೆ ನೋಡು ಗಂಡ ಜರ್ಕರ ದೊಡ್ಡದಿತ್ತಂದ್ರೆ ತನ್ನದಿಂದ ತಾನ ಸೃಷ್ಟಿ ಮಾಡ್ಕೋಬೇಕದು ಇದೇ ಗಂಡ ಏನ ಈ ಅಂತರಂಗದೊಳಗಿನ ಗಾಂಡ ಸಹಿತ ಮಾಡಿರುವಂತ ಕರ್ಮ ಪಾಪ ತೊಳ್ಕೊಬೇಕಾದ್ರೆ ಶರೀರ ಹೆಣತಿನ ಹುಡಿಕಾಡ್ಕೊತ ತಾನ ಬರ್ತೈತಿ ಗಂಡನ ಹುಡುಕಾಡ್ಕೋತ ಶರೀರ ಹೋಗಿಲ್ಲ ಶರೀರ ಹುಡ್ಕ್ಯಾಡ್ಕೊತ ಗಾಂಡ ಬಂದದ ಶರೀರ ಅಂದ್ರೆ ಹೆಣ್ತಿ ಜೀವಾತ್ಮ ಅಂದ್ರೆ ಗಾಂಡ ಈ ಜೀವಾತ್ಮ ತಾ ಮಾಡಿರುವಂತ ಕರ್ಮ ಕಳ್ಕೊಲಾಕ ತಾನಾಗೆ ಬರ್ತದ ಆ ಜೀವಾತ್ಮ ಹೆಂಗ ತಾನಾಗೆ ಬರ್ತೈತಿ ನೋಡ ನಾನು ಮಾಡ್ಕೋಬೇಕಾದ್ರೂ ನೀನಾಗೆ ಬರ್ಬೇಕು ನಾನಾಗೆ ಬರ್ಲಾಕಾಗಂಗಿಲ್ಲ ಹಂಗ ನೀನಾಗೆ ಬಾಂದ ನಾನು ಮನಿಗೆ ಬಾಂಧ ಸಲಾ ಮಾಡದಿಂದ ಗಂಡ ಹೇಳ್ತೀಯ ಸಲಾ ಮುಡಿಬೇಕು ಅಯ್ಯಪ್ಪ ಅದು ಅಂದ್ ನನಗನಾಗ ಮುಂದೆ ತೋಣೂರು ತಂದ ನನಗ ನಿನಗ ಗಂಟ ಹಾಕ್ಯಾರಪ್ಪ ಲಕ್ಷ್ಮಣ ಅಸಲಿನ ಮಾತು ಮಾತಾಡಿ ಹೊಲಸ ಬೇದಿಯ ಹಾಡಿಕೆ ಮಾಡಿದ್ರೆ ಅದು ಹಾಡಿಕೆ ಆಗಂಗಿಲ್ಲ ರಾಮಾಯಣ ಮಹಾಭಾರತ ಪಂಚೀಕರ್ಣಿ ಅಧ್ಯಾತ್ಮಿಕ ವಿಷಯ ಬಿಡುಗಡೆ ಹಾಕೋತ ಬರ್ತಿರ್ಬೇಕು ವಿಷಯ ಚಂದಾಗಿ ನಡೆದಿರಬೇಕು ಪುರಾಣ ಪುರಾಣ ಪಡೆದಾಡ್ತಿರ್ಬೇಕು ಬಾಯಿಗೆ ಬಾಯಿ ಮಾತಾಡ್ತಿರ್ಬೇಕು ಮಾತಿಗೆ ಮಾತು ಅದು ಅದ ಹಾಡ್ಕೆ ಅಂತರ್ತ ನೋಡು ಏನು ಸುತ ನೋಡು